ಕಾಲು ಹೆಂಗಿದ್ರು ಸ್ವಾಧೀನ ಇಲ್ಲ. ಸೊ ಆ ಕಾಲನ್ನ ಕೈಯಿಂದ ಲಿಫ್ಟ್ ಮಾಡಿ ಮಾಡಿ ಇಷ್ಟು ಕಷ್ಟಪಟ್ಕೊಂಡು ಲೈಫ್ ಲೀಡ್ ಮಾಡೋದು ಕಷ್ಟ ಇದೆ. ಸೊ ನಿಮ್ಮ ಕಾಲನ್ನ ಕಟ್ ಮಾಡಿಸ್ಕೊಬಿಡಿ ಅಂತ ಹೇಳಿದರು. ಆ್ಯಕ್ಚುಲಿ ಟ್ರೈನ್ ಹತ್ತೋವಾಗ ಒಂದು ಸ್ವಲ್ಪ ಸ್ಲಿಪ್ಪಾಗಿ ಕೆಲವೊಬ್ಬರು ಜನ ಹಿಂದೆ ಇಟ್ಕೊಂಡಿರುವಂಥವ್ರು ಇದು ಮಾಡಿಬಿಟ್ರು. ಸೊ ಸ್ಲಿಪ್ಪಾಗಿ ಸ್ವಲ್ಪ ಇಲ್ಲಿ ಏಟಾಯಿತು.
ಬಿಳಿ ಭಾಗ ತಿನ್ನೋದ್ರಿಂದ ಬೇಗ ಗಾಯ ವಾಸಿಯಾಗುತ್ತಂತೆ. ಸೊ ಅದಕ್ಕೆ ಮೊಟ್ಟೆದು ಬಿಳಿ ಭಾಗ ತಿಂತೀನಿ.
ಬೆನ್ನಿಗಿಂತ ಕೆಳಗಡೆ ಸೊ ಆ ಪಾರ್ಟಲ್ಲಿ ಇದು ಬರುತ್ತೆ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು. ಇದು ಈ ಕಡೆಯಿಂದ ತೋರಿಸುತ್ತೆ. ಇಷ್ಟಿಷ್ಟು ಉದ್ದ ಹಾಕಿದ್ದಾರೆ ನೋಡಿ, ಒಂದೊಂದು ಸ್ಕ್ರೂಗಳು ಎಷ್ಟಿಷ್ಟು ಉದ್ದ ಇದ್ದಾವೆ.
ಟೆರಕೋಟಾ ಮೋಲ್ಡ್ ಹೌಸ್ ಅಂತ ಹೇಳಿ ನಾನು ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ, ಅವ್ರ ಪೇಜಲ್ಲೇ ತರಿಸಿದ್ದು. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟು. ಹಿಂಗೆ ಮುಟ್ಟಿದ್ರೆ ನೋಡಿ ಎಷ್ಟು ಸಾಫ್ಟ್ ಇದೆ ಅಂದರೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಮೋಲ್ಡ್ಸ್ದು.
ಇದೇ ಕೈ ಫುಲ್ಲು ಇಲ್ಲೇ ಆಗಿರೋದು ಇದು. ಇಲ್ಲಿಂದ ಪೂರ್ತಿ ಇಷ್ಟು ಉದ್ದ ನನಗೆ ಹಾಕಿರೋದು. ಇದು ಪ್ಲೇಟ್ ಬರುತ್ತೆ, ಇಲ್ಲಿಂದ ಇಲ್ಲಿವರೆಗೂ ಹಾಕಿರೋದು ಪ್ಲೇಟು.
ಹೊಸ ಮೋಲ್ಡ್ ಬುಕ್ ಮಾಡಿದ್ದೆ. ಆ್ಯಕ್ಚುಲಿ ಇದೇ ಅದು ಮೋಲ್ಡು. ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸುತ್ತೆ, ಆದರೆ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಆಮೇಲೆ ಇನ್ವೆಸ್ಟ್ ಮಾಡೋದು ಒಂದೇ ಟೈಮು ಮೋಲ್ಡ್ಸ್ಗಳಿಗೆ, ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಆಮೇಲೆ ನಾವು ಮತ್ತೆ ಮತ್ತೆ ಇನ್ವೆಸ್ಟ್ಮೆಂಟ್ ಮಾಡೋ ಪರಿಸ್ಥಿತಿ ಬರಲ್ಲ, ಅನಿವಾರ್ಯತೆ ಕೂಡ ಇರಲ್ಲ.
Hi, hello, good morning. So ಮುಖದಲ್ಲಿ ಏನಪ್ಪ ಇದು ಅಂತ ನೋಡ್ತಾ ಇರ್ಬೋದು ನೀವು. ಸೊ ಚಿಕ್ಕದಾಗಿ ಒಂದು ಗಾಯ ಆಗಿದೆ, ಸ್ವಲ್ಪ ಮಾತಾಡೋದಕ್ಕೆ ಕಷ್ಟ ಆಗ್ತಿದೆ. ಅದೇನು ಗಾಯ ಹೆಂಗಾಯಿತು ಅಂತ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಡ್ರೆಸ್ಸಿಂಗಿಗೆ ಹೋಗಬೇಕು, ಇನ್ನು ಫೇಸ್ ವಾಶ್ ಮಾಡಿಲ್ಲ, ಇಲ್ಲಿ ನೀರು ಹಾಕ್ಬಾರ್ದು ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ನಿಧಾನಕ್ಕೆ ಮುಖ ತೊಳ್ಕೊಂಡು ಬ್ರಷ್ ಮಾಡ್ಕೊಂಡು ಬಂದು ಟಿಫನ್ ತಿನ್ನಬೇಕು. ಪಲಾವ್ ಕೊಟ್ಟಿದ್ದಾರೆ, ಸ್ವಲ್ಪ ಉಪ್ಪಿಟ್ಟು ಇದೆ, ಉಪ್ಪಿಟ್ಟು ಮಾಡಿದ್ದೀನಿ ಅದ್ರ ಜೊತೆಗೆ. ಅದು ಒಂದು ಸ್ವಲ್ಪ ರವೆ ಉಳ್ಕೊಂಡಿತ್ತು, ಅದಕ್ಕೆ ಉಪ್ಪಿಟ್ಟು ಮಾಡಿದ್ದೀನಿ. ಸೊ ಇವಾಗ ಟಿಫನ್ ತಿನ್ನೋಣ, ಬ್ರಷ್ ಆದಮೇಲೆ ಬ್ರಷ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ನಿನ್ನೆ ವೀಡಿಯೋದಲ್ಲಿ ನಾರ್ಮಲ್ ಆಗಿದ್ದರು, ಇವತ್ತಿನ ವೀಡಿಯೋದಲ್ಲಿ ಏನು ಹಿಂಗಾಗಿದೆ ಅಂತ ಡೌಟ್ ಇರ್ಬೋದು ನಿಮಗೆ. ಜೋರಕ್ಕೆ ಕೆಮ್ಮಕ್ಕೂ ಆಗ್ತಾಯಿಲ್ಲ. ಆ್ಯಕ್ಚುಲಿ ಟ್ರೈನ್ ಹತ್ತೋವಾಗ ಒಂದು ಸ್ವಲ್ಪ ಸ್ಲಿಪ್ಪಾಗಿ ಕೆಲವೊಬ್ಬರು ಜನ ಹಿಂದೆ ಇಟ್ಕೊಂಡಿರುವಂಥವ್ರು ಇದು ಮಾಡಿಬಿಟ್ರು. ಸೊ ಸ್ಲಿಪ್ಪಾಗಿ ಸ್ವಲ್ಪ ಇಲ್ಲಿ ಏಟಾಯಿತು, ಬಟ್ ಬೇರೆ ಏನೂ ಏಟಾಗಿಲ್ಲ ಸದ್ಯಕ್ಕೆ, ಇಲ್ಲಿ ಮಾತ್ರ. ಬಟ್ ವಾಯ್ಸ್ ಮಾತಾಡೋಕ್ಕೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿದ್ದೀನಿ. ಸೊ ಒಂದೊಂದು ಇದು ಯಾವಾಗ ಯಾವಾಗ ಹೆಂಗೆ ಹೆಂಗಾಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಆ್ಯಕ್ಚುಲಿ ನಾನು ಮಾಡ್ಕೊಂಡಿದ್ದಲ್ಲ, ಮಿಸ್ಸಾಗಿರೋದು. ಏನು ಮಾಡೋಕ್ಕಾಗಲ್ಲ, ಕೆಲವೊಮ್ಮೆ ಹಿಂಗಾಗುತ್ತೆ, ಕೆಲವೊಂದು ಹಾಗೇ ಆಗುತ್ತೆ. ಆಗಬೇಕು ಅನ್ನೋದಿದ್ದರೆ ಏನೂ ಮಾಡೋಕ್ಕಾಗಲ್ಲ, ಅದನ್ನು ಯಾರೂ ತಡೆಯೋಕ್ಕೂ ಆಗಲ್ಲ. ಸೊ ಹಂಗೆ ಲೈಫಲ್ಲಿ 5 ವರ್ಷದ ಹಿಂದೆ ಏನೆಲ್ಲ ಆ್ಯಕ್ಸಿಡೆಂಟಾಗಿ ಈ ಥರ ಆಯ್ತಲ್ಲ, ಸೊ ಅವತ್ತು ಅಷ್ಟೇ 5 ನಿಮಿಷ ತಪ್ಪಿಸ್ಕೊಂಡಿದ್ರೆ ಹೆಂಗಿರ್ತಿತ್ತು ಅಂತ ಅನ್ನಿಸ್ತು.
ಬಟ್ ಅದು ತಪ್ಪಿಸ್ಕೊಳ್ಳೋಕೆ ಚಾನ್ಸ್ ಇರಲಿಲ್ಲ. ಸೊ ಹಂಗೇ ಈ ಕೆಲವೊಂದು ಗಾಯಗಳು ಅಂಥದ್ದು ಇಂಥದ್ದು ಏನಾದ್ರು ಒಂದು ಲೈಫಲ್ಲಿ ನಡೀತಾ ಇದೆ ಅಂದರೆ ಅದು ಆಗಬೇಕು ಅಂತ ಇರುತ್ತೆ. ಅದು ಕಮ್ಮಿಲಾದರೆ ಆಗಿರುತ್ತೆ, ಒಂದೊಂದು ಸಾರಿ ಕಮ್ಮಿಲಾದಾಗ ಅನ್ಕೋಬೇಕು ಅದೃಷ್ಟ ಅಂತ. ಸೊ ಆ ಅದೃಷ್ಟ ನಿನ್ನೆ ನನಗೆ ಸ್ವಲ್ಪ ಮಟ್ಟಿಗಾಗಿದೆ ಅಂತ ನನಗೆ ಒಂದು ಖುಷಿ ಇದೆ. ರಾಯರು ನನ್ನ ಜೊತೆ ಇದ್ದರು, ಅದಕ್ಕೆ ಕಮ್ಮಿ ಆಗಿದೆ. ಬಟ್ ಇನ್ನೂ ಏನಾದರೂ ಜಾಸ್ತಿ ಆಗಿದ್ರೆ ಕಷ್ಟ ಆಗ್ತಾಯಿತ್ತು. ಸೊ ಸ್ಲಿಪ್ಪಾಗಿ ಮೆಟ್ಲು ಮೇಲೆ ಒಂದು ಸ್ವಲ್ಪ ಹೋಗಿ ಇದು ಹಿಂಗೆ ಹೊಡೆದಾಗ ಅಲ್ಲಿ ಒಂಚೂರು ಚರ್ಮ ಇದಾಗಿತ್ತು. ಸೊ ಅದರಿಂದ ಬ್ಯಾಂಡೇಜ್ ಹಾಕಿಸ್ಕೊಂಡಿದ್ದೀನಿ. ಸ್ವಲ್ಪ ಮಟ್ಟಿಗೆ ಊತ ಇದೆ, ಜಾಸ್ತಿ ಅಂತ ಊತ ಏನಿಲ್ಲ, ನೋವು ಏನಿರಲಿಲ್ಲ 2 ದಿನದಿಂದ. ಇವತ್ತೊಂಚೂರು ಇದಾಗ್ತಿದೆ ಅಷ್ಟೆ.
ಪಲಾವ್ ಕೊಟ್ಟಿದ್ದಾರೆ, ಈಗ ತಿಂದು ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಬಂದು ಆಮೇಲೆ ಸ್ವಲ್ಪ ಕೆಲಸ ಏನಾದ್ರು ಸ್ಟಾರ್ಟ್ ಮಾಡಬೇಕು. ಮನೆಯೆಲ್ಲ ಒರೆಸ್ಬೇಕು, ಎಲ್ಲ ಟೈರ್ ಮರ್ಕಾಗಿದೆ. ಇವಾಗ ಮುಖ ತೊಳ್ಕೊಂಡು ಬಂದ್ನಲ್ಲ, ಸೊ ಅದಕ್ಕೆ ಒಂದು ಹ್ಯಾಂಡ್ ವಾಶ್ ಇದ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಬಾತ್ರೂಮಲ್ಲಿ, ಆವಾಗ ಟೈರ್ ಗಲೀಜು ಆಗ್ತಾ ಇರಲಿಲ್ಲ. ನೋಡಬೇಕು. ಹೊಸ ಮೋಲ್ಡ್ ಬುಕ್ ಮಾಡಿದ್ದೆ, ಆ್ಯಕ್ಚುಲಿ ಇದೇ ಅದು ಮೋಲ್ಡು. ಇದು ಫಸ್ಟು ಬಂದಾಗ ಟ್ರಯಲ್ ನೋಡಿದೆ, ಚೆನ್ನಾಗಿ ಬಂದಿತ್ತು. ಸೊ ಅದೇ ಥರ ಇವಾಗ ಒಂದು ಇನ್ನೊಂದು 3 ಮೋಲ್ಡು 4 ಮೋಲ್ಡ್ ಮಾಡಿದೆ. ಸೊ ಒಂದು ಮೋಲ್ಡನ್ನ ಇದಕ್ಕೆ ಜಾಯಿನ್ ಮಾಡಿದ್ದೀನಿ. ಇದು ಉದ್ದ ಸರ ಹಾಗೆ ಜಾಯಿನ್ ಮಾಡಿದ್ನಲ್ಲ, ಸೊ ಇದು ಒಂದೊಂದು ಮಾಡೋಕ್ಕೆ ತುಂಬ ಟೈಮ್ ತೊಗೊಂಡಿದ್ದೆ, ಒಂದು ದಿನ ಎಲ್ಲ. ನೋಡಿ ಲೆಂತ್ ಉದ್ದ ಇದೆ, ಫುಲ್ಲು ಇಷ್ಟು ಲೆಂತ್ ಉದ್ದ ಇದೆ. ಅದಕ್ಕೆ ತೊಗೊಂಡು ಬಂದು ಜಾಯಿನ್ ಮಾಡಿದ್ದೀನಿ. 2 ಲೇಯರ್ ಬೀಡ್ ಹಾಕಿದ್ದೀನಿ. ಇದು ಉದ್ದ ಟಿಯರ್ ಡ್ರಾಪ್ ಬೀಡ್ ಅಂತೀವಿ, ಇದು ರೌಂಡ್ ಬೀಡ್ ಅಂತ ಹೇಳ್ತೀವಿ. ಸೊ ಈ ಥರ ಜಾಯಿನ್ ಮಾಡಿದ್ದೀನಿ. ಮತ್ತು ಇದೊಂದು ಹೊಸ ಮೋಲ್ಡು ಪರ್ಚೇಸ್ ಮಾಡಿರೋದು. ಸೊ ಇದೊಂದು ಹೊಸ್ದಾಗಿ ಇರುತ್ತೆ ಅಂತ ಹೇಳಿ ಪ್ರಯತ್ನ ಪಟ್ಟು ಮಾಡಿದ್ದೀನಿ. ಸೊ ಅದ್ರ ಮೋಲ್ಡು ತುಂಬ ಚೆನ್ನಾಗಿದೆ. ಟೆರಕೋಟಾ ಮೋಲ್ಡ್ ಹೌಸ್ ಅಂತ ಹೇಳಿ ನಾನು ಒಂದು ವೀಡಿಯೋ ಮಾಡಿದ್ದೀನಿ ನೋಡಿ, ಅವ್ರ ಪೇಜಲ್ಲೇ ತರಿಸಿದ್ದು. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟು. ಹಿಂಗೆ ಮುಟ್ಟಿದ್ರೆ ನೋಡಿ ಎಷ್ಟು ಸಾಫ್ಟ್ ಇದೆ ಅಂದರೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಮೋಲ್ಡ್ಸ್ದು. ಸೊ ನಾನು ಒಂದು ವೀಡಿಯೋ ಮಾಡಾಕಿದ್ದೀನಿ. ಯಾಕೆ ರಿವ್ಯೂ ಮಾಡ್ತೀನಿ ಅಂದರೆ ಕೆಲವೊಂದನ್ನು ಅದು ಜೆನ್ಯೂನ್ ಅಂತ ಗೊತ್ತಾಗುತ್ತೆ. ಬಟ್ ಆಮೇಲೆ ತುಂಬ ಸಾರಿ ನಾನು ಪರ್ಚೇಸ್ ಮಾಡಿದ್ದೀನಿ ಅವ್ರ ಹತ್ರ. ಸೊ ಮೋಲ್ಡ್ಸು ಇಂಪ್ರೆಷನ್ಸ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ, ಸೊ ಎಷ್ಟು ನೀಟಾಗಿ ಬಂದಿದೆ. ಸೊ ಅದಕ್ಕೋಸ್ಕರನೇ ನಾನು ಅವ್ರ ಹತ್ರ ತರಿಸೋದು, ಟೆರಕೋಟಾ ಮೋಲ್ಡ್ ಹೌಸ್ ಅಂತ. ಅವ್ರ ಪೇಜ್ದು ಬೇಕಾದ್ರೆ ನಾನು ಪಕ್ಕದಲ್ಲಿ ಒಂದು ಫೋಟೋ ಹಾಕ್ತೀನಿ ನೋಡಿ. ಇದು ಕೃಷ್ಣ ಮೋಲ್ಡು. ಮತ್ತು ಇನ್ನು ಮಿಕ್ಕಿರೋ ಮೋಲ್ಡ್ಸ್ ಎಲ್ಲ ಇಲ್ಲಿದ್ದಾವೆ.
ಇಷ್ಟೇ ಪರ್ಚೇಸ್ ಮಾಡಿದ್ದು. ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸುತ್ತೆ, ಆದರೆ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಆಮೇಲೆ ಇನ್ವೆಸ್ಟ್ ಮಾಡೋದು ಒಂದೇ ಟೈಮು ಮೋಲ್ಡ್ಸ್ಗಳಿಗೆ, ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಆಮೇಲೆ ನಾವು ಮತ್ತೆ ಮತ್ತೆ ಇನ್ವೆಸ್ಟ್ಮೆಂಟ್ ಮಾಡೋ ಪರಿಸ್ಥಿತಿ ಬರಲ್ಲ, ಅನಿವಾರ್ಯತೆ ಕೂಡ ಇರಲ್ಲ. ಈ ಒಂದು ಮೋಲ್ಡನ್ನ ನಾವು ಒಂದು ಸಾರಿ ಪರ್ಚೇಸ್ ಮಾಡಿದ್ರೆ ಇದೊಂದು 350 ಇರ್ಬೋದು, ನನಗೆ ಅಮೌಂಟ್ ಅಷ್ಟು ಗೊತ್ತಾಗ್ತಿಲ್ಲ, 350 400 ಅಂದ್ಕೊಂಡ್ರು ಈ ಒಂದು ಅಮೌಂಟ್ ಒಂದು ಸಾರಿ ಅಷ್ಟು ಹಾಕೋದು ನಾವು. ಇದರಲ್ಲೇ ನಾವು 1000 ಮೋಲ್ಡ್ಸ್ನ ಮಾಡ್ಕೋಬೋದು. ಸೊ ಆಮೇಲೆ ಇಲಿಗೆ ಮತ್ತು ಜಿರಳೆಗೆ ಸಿಗದೇ ಇರೋ ಥರ ನಾವು ಈ ಸಿಲಿಕಾನ್ ಮೋಲ್ಡ್ಸ್ನ ಇಟ್ಕೋಬೇಕು. ಕೆಲವೊಂದು ಕಡೆ ಇಲಿ ಜಿರಳೆ ಎಲ್ಲ ಸೈಡಲ್ಲೆಲ್ಲ ಕಚ್ಚಿಬಿಟ್ಟಿದ್ದಾವೆ, ತೋರಿಸ್ತೀನಿ. ಇದು ಹೊಸ ಮೋಲ್ಡು, ಹಳೆ ಮೋಲ್ಡ್ ಯಾವುದೆಲ್ಲ ಕಚ್ಚಿದೆ, ಸೊ ತೋರಿಸ್ತೀನಿ. ಅದು ಜಿರಳೆ ಕಚ್ಚಿರೋದು. ಅದಕ್ಕೆ ಜಿರಳೆಗೆ ಏನು ಗೊತ್ತಾ, ಇವೆಲ್ಲ ಕಚ್ಚೋವಂಥ ಒಂದು ಗುಣ ಇದೆ. ಸೊ ಅದಕ್ಕೆ ಇಲಿಗೆ ಸಿಗದೇ ಇರೋ ಥರ, ಜಿರಳೆಗೆ ಸಿಗದೇ ಇರೋ ಥರ ಸಿಲಿಕಾನ್ ಮೋಲ್ಡ್ಸ್ನ ಕಾಪಾಡ್ಕೋಬೇಕು ನಾವು. ಆಮೇಲೆ ಇಲ್ಲಾಂದ್ರೆ ಹಾಕಿರೋ ಅಮೌಂಟೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಬೆಂಗಳೂರು ಫುಲ್ಲು ಮಳೆ ಅಂದರೆ ಮಳೆ ಆಗಿಬಿಟ್ಟೈತೆ. ಏನಪ್ಪ, ನಿನ್ನೆ ಎಲ್ಲ ಮಳೆನೇ ಇತ್ತು, ಮೊನ್ನೆನೂ ಮಳೆ ಇತ್ತು.
ಮೈಸೂರಿಗೆ ಹೋಗಿದ್ದ ದಿನವೂ ಮಳೆ ಇತ್ತು. ಯಾಕಂದರೆ ಬೆಳಿಗ್ಗೆನೇ ಮಳೆ ಬಂದ್ಬಿಟ್ಟೈತೆ. ಈಚೆ ಹೋಗ್ತೀವಿ ನಾನು ಪೂರ್ವಿ, ಮಳೆ ಸಿಕ್ಕಾಪಟ್ಟೆ. ಹೆಂಗಪ್ಪ ಹೋಗೋದು ಅಂತ ಯೋಚನೆ ಮಾಡ್ಕೊಂಡು ಹಂಗೆ ಹೋಗಿದ್ದು ಟ್ರೈನಿಗೆ. ಸೊ 6:30ಗೆ ನಾವು ಮೆಜೆಸ್ಟಿಕ್ ಹತ್ತಿದ್ರೆ ಅಲ್ಲಿಂದ ಕರೆಕ್ಟಾಗಿ 9 ಗಂಟೆ 9:30 ಅಷ್ಟರಲ್ಲಿ ರೀಚ್ ಆದವು ಮೈಸೂರು. ಸೊ ಸಿಕ್ಕಾಪಟ್ಟೆ ಮಳೆ ಬರ್ತಾನೆ ಇತ್ತು. ಸದ್ಯ ಮೈಸೂರಲ್ಲಿ ಮಳೆ ಇರಲಿಲ್ಲ ಅವತ್ತು, ನಮ್ಮ ಅದೃಷ್ಟ ಅದು. ಸೊ ಆ ಕಡೆಯಿಂದ ರಿಟರ್ನ್ ಬಂದಾಗ ಪೂರ್ವಿ ಬಿಡೋಕೆ ಹೋಗಿ ಅಲ್ಲಿ ಕೆಂಗೇರಿ ಒಂದು ಸ್ಟಾಪಲ್ಲಿ ಅಲ್ಲಿ ಕೂಡ ಮಳೆ ಸಿಕ್ಕಾಪಟ್ಟೆ. ಆವಾಗಲೇ ಇದಾಗಿದ್ದು. ಅದಾದಮೇಲೆ ಮತ್ತೆ ಅವನನ್ನು ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಆಮೇಲೆ ರಿಟರ್ನ್ ಬಂದಿದ್ದು. ಸೊ ಹೆವಿ ಏನಾಗಿಲ್ಲ ಅಂತ ಹೇಳಿದರು. ಸೊ ರೆಸ್ಟ್ ಮಾಡಬೇಕು ಅಂತ ಹೇಳಿದರು. ಬಟ್ ಏನಾಗಿಲ್ಲ, ಆರಾಮಾಗಿದ್ದೀನಿ.
ಎಷ್ಟು ಕಾಲು ಕೆಜಿ? 50 ಮಾಡ್ಕೊಂಡು ಕೊಡಿ ನನಗೆ, ಒಂದು 10 ರೂಪಾಯಿ ಡಿಸ್ಕೌಂಟು.
ಸ್ವಲ್ಪ ಮೆಡಿಕಲ್ ಶಾಪಲ್ಲಿ ಒಂದಷ್ಟು ಐಟಮ್ ಬೇಕಾಗಿತ್ತು, ತಗೊಂಡು. ಹಾಗೆ ರಾಗಿ ಹಸಿಟ್ಟು ಬೇರೆ ಖಾಲಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ದೊಡ್ಡ ಬ್ಯಾಗ್ ತೊಗೊಂಡೋಗಿದ್ದೆ. ಹೋದ ಸಾರಿ ಚಿಕ್ಕ ಬ್ಯಾಗ್ ತೊಗೊಂಡೋಗ್ಬಿಟ್ಟು ಹಸಿಟ್ಟೆಲ್ಲ ನನ್ನ ಮುಖದ ಮೇಲೆ ಬರ್ತಾಯಿತ್ತು ಗಾಡಿ ಓಡಿಸ್ಕೊಂಡು ಬರಬೇಕಾದ್ರೆ. ಸೊ ಅದಕ್ಕೆ ಈ ಸಾರಿ ದೊಡ್ಡ ಬ್ಯಾಗ್ ತೊಗೊಂಡೋಗಿ ಅದ್ರ ಜೊತೆಗೆ ಬೆಂಡೆಕಾಯಿ ತೊಗೊಂಡು ಬಂದೆ, ಸ್ವಲ್ಪ ಚಪ್ರದ ಅವರೆಕಾಯಿ ತೊಗೊಂಡು ಬಂದೆ. ಆಮೇಲೆ ಒಣಮೆಣ್ಸಿನ್ಕಾಯಿ ಖಾಲಿಯಾಗಿತ್ತು, ಅದನ್ನು ಕೂಡ ತೊಗೊಂಡು ಬಂದೆ.
ಸೊ ಖರ್ಚು ಮೇಲೆ ಖರ್ಚು ಇದ್ದೇ ಇರುತ್ತೆ. 1 kg ಆಲೂಗಡ್ಡೆ ತೊಗೊಂಬಂದೆ ಹಾಗೇನೆ. ಸೊ ಏನಂದರೆ ಅಡುಗೆ ಮನೆ ಐಟಮ್ಸು ಖರ್ಚುಗಳು ಇದ್ದೇ ಇರುತ್ತೆ. ಸೊ ಕೆಲವೊಂದಕ್ಕೆ ಖರ್ಚು ಮಾಡಲೇಬೇಕಾದ ಅನಿವಾರ್ಯತೆ ಕೂಡ ಇರುತ್ತೆ. ಸೊ ರಾಗಿ ಹಿಟ್ಟಿಲ್ದೇ ನನಗೆ ರಾಗಿ ಮುದ್ದೆನೇ ಇಲ್ದಂಗೆ ಇರೋಕ್ಕಾಗೋದೇ ಇಲ್ಲ. ದಿನಕ್ಕೊಂದ್ಸರಿ ರಾಗಿ ಮುದ್ದೆ ಮಾಡ್ಕೊಂಡೇ ಮಾಡ್ಕೊತೀನಿ, ನಂಗೆ ಅದು ಬೇಕೇ ಬೇಕು. ನಾನು ರೈಸ್ ಮಾಡ್ಕೊಳ್ದೆ ಇರ್ತೀನಿ, ಆದರೆ ರಾಗಿ ಮುದ್ದೆ ಇಲ್ದಂಗೆ ಇರೋಕ್ಕಾಗಲ್ಲ ನನ್ನ ಕೈಯಲ್ಲಿ. ಸೊ ಅದಕ್ಕೆ ನಾನು ಮುದ್ದೆ ತಿಂತಾ ಇರೋದಕ್ಕೆ ಸ್ವಲ್ಪ ಬಲಿಷ್ಠವಾಗಿದ್ದೀನಿ ಅಂತ ಹೇಳಬೇಕು. ನನ್ನ ಹೆಲ್ತ್ ಇಶ್ಯೂಲ್ಲಿ ಏನಾದರೂ ನಾನು ಬೇರೆ ಬೇರೆ ಬೇಡದೇ ಇರೋಂಥ ಐಟಮ್ ತಿನ್ನೋಕ್ಕಾಗೋದೇ ಇಲ್ಲ.
ಆಗಲೇ ಒಂದು 2 ವಾರದಿಂದ ಒಗ್ದಿರೋ ಬಟ್ಟೆ ಮಡ್ಚೋಕೆ ಟೈಮ್ ಇರಲಿಲ್ಲ. ಸೊ ಇವಾಗ ಎರಡು ಸಪ್ರೇಟ್ ಮಾಡ್ತಾಯಿದ್ದೀನಿ. ಡೈಲಿ ಹಾಕೊಳ್ಳೋದನ್ನ ಬೇರೆ ಮಡಚ್ಬಿಟ್ಟು ಇಲ್ಲಿ ಇಟ್ಕೋತೀನಿ. ಅಲ್ಲಿ ಇಲ್ಲಿ ಹೊರಗಡೆ ಹಾಕೊಂಡು ಹೋಗುವಂಥ ಬಟ್ಟೆಗಳನ್ನ ಈ ಬ್ಯಾಗಲ್ಲಿ ಇಟ್ಕೋತೀನಿ. ಯಾಕಂದರೆ ಅರ್ಜೆಂಟ್ ಸಿಗಲ್ಲ, ಎಲ್ಲೆಲ್ಲಿ ಇಟ್ಕೋತೀನೋ ನನಗೆ ಜ್ಞಾಪಕಕ್ಕೆ ಬೇರೆ ಬರಲ್ಲ ಆಮೇಲೆ. ಅದಕ್ಕೋಸ್ಕರ ಒಗ್ದಿರೋ ಬಟ್ಟೆಗಳು ಹಿಂಗೆ ಮಾಡ್ತೀನಿ, ಎರಡೆರಡು ವಿಭಾಗ ಮಾಡಿಬಿಟ್ಟಿದ್ದೀನಿ. ಡೈಲಿ ವೇರ್ಸೇ ಬೇರೆ, ಹೊರಗಡೆ ಹೋದಾಗ ಹಾಕೊಳ್ಳೋಂಥ ಬಟ್ಟೆಗಳೇ ಬೇರೆ ಬೇರೆ ಮಾಡಿ ಇಟ್ಕೋತೀನಿ. ಸೊ ಇದು ಬೆಸ್ಟ್ ಐಡಿಯಾ. ಸುಮ್ಮನೆ ಆತಾಗ ಅಲ್ಲೊಂದು ಇಲ್ಲೊಂದು ಎಲ್ಲ ಮಿಕ್ಸಪ್ ಮಾಡಿಬಿಟ್ರೆ ಗೊತ್ತೇ ಆಗಲ್ಲ ಯಾವ್ಯಾವ ಬಟ್ಟೆ ಅಂತ. ಆಮೇಲೆ ಮನೆಯಲ್ಲೇ ಹಾಕೊಳ್ಳೋ ಬಟ್ಟೆಗಳೆಲ್ಲ ಪೇಂಟ್ ಅಂತೆ, ಧೂಳಂತೆ, ಮಸಿ ಅಂತೆ ಅಂತ ಎಲ್ಲ ಬಳ್ಕೊಂಡು ಇಟ್ಕೊಂಡಿರ್ತೀನಿ. ಅವನ್ನೆಲ್ಲ ಸ್ವಲ್ಪ ಒಗ್ದಾಗ ಬೇರೆ ಬೇರೆನೇ ಇಡಬೇಕಾಗುತ್ತೆ. ಅದಕ್ಕೆ ಇವನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಇರೋ ಬರೋ ಪೇಂಟ್ ಎಲ್ಲ ಮೆತ್ಕೊಂಡಿರ್ತವೆ ಇದಕ್ಕೆ. ಒಂದಷ್ಟು ಬಟ್ಟೆ ಒಗ್ಯೋದೆಲ್ಲ ಬ್ಯಾಲೆನ್ಸ್ ಉಳ್ಕೊಂಡಿದೆ, ಒಗಿಬೇಕು. ಸೊ ಜೋರಾಗಿ ಮಾತಾಡೋಕ್ಕಾಗ್ತಿಲ್ಲ, ವಾಯ್ಸು ಬರ್ತಾ ಇಲ್ಲ.
ಇವಾಗೇನು ಕ್ಲೇ ವರ್ಕ್ ಅಂತೂ ಮಾಡ್ತಾಯಿಲ್ಲ, ಸ್ವಲ್ಪ ಹಂಗೆ ನಿಲ್ಸಿದ್ದೀನಿ ವರ್ಕ್ನ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ. ಯಾಕೋ ಗೊತ್ತಿಲ್ಲ, ಇದು ಸ್ವಲ್ಪ ಆವಾಗಿಂದ ಚಳಿಗಾಲ ಇರೋದ್ರಿಂದ ಅದು ಚೂರು ಚರ್ಮ ಕಿತ್ರೂ ವಾಸಿ ಆಗೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಅದರಿಂದ ಸುಮ್ಮನೆ ಮಾತಾಡ್ತಿಲ್ಲ, ಸರಿಯಾಗಿ ವೀಡಿಯೋನೂ ಮಾಡೋಕ್ಕಾಗ್ತಿಲ್ಲ. ಯಾವಾಗ ಒಂದು ವೀಡಿಯೋ ಮಾಡ್ತಿದ್ದೀನಿ, ಬಟ್ ಡೈಲಿ ವೀಡಿಯೋ ಹಾಕೋದು ಬೇಡ ಅಂತೇಳಿ 2 ಡೇಸ್ ಒಂದು ವೀಡಿಯೋ ಹಾಕೋಣ ಅಂತ ಹೇಳ್ಬಿಟ್ಟು ಇನ್ಮೇಲೆ ಯೋಚನೆ ಮಾಡಿದ್ದೀನಿ. ಅದರಲ್ಲಿ ಕೆಲವೊಂದನ್ನು ಆ್ಯಡ್ ಮಾಡಿರ್ತೀನಿ, ಸೊ ನೀವು ನೋಡ್ಬೋದು. ಹಾಸಿಗೆ ಎಲ್ಲ ಕ್ಲೀನ್ ಮಾಡಬೇಕು. ಇಲ್ಲೂ ಎಲ್ಲ ಬೆಡ್ಶೀಟು, ಚಳಿಗಾಲ ಇರೋದ್ರಿಂದ ಎರಡೆರಡು ಬೆಡ್ಶೀಟ್ ಬೇಕು ನನಗೆ. ತುಂಬ ಚಳಿ, ಗಡಗಡಗಡ ಅಂತ ನಡುಗ್ತಾ ಇರ್ತೀನಿ. ಅದಕ್ಕೆ ಹೊಸ ಬೆಡ್ಶೀಟ್ ತಂದಿದ್ದೀನಿ, ಸ್ವೆಟ್ರ್ ಇಟ್ಕೊಂಡಿದ್ದೀನಿ, ಎರಡಲ್ಲ ಅಂತ ಇನ್ನೊಂದು ಒಂದು ಎಕ್ಸ್ಟ್ರಾನು ಇಟ್ಕೊಂಡಿದ್ದೀನಿ ಬೆಡ್ಶೀಟು. ಯಾವಾಗಲೂ ಬೆಡ್ಶೀಟ್ ಎಕ್ಸ್ಟ್ರಾ ಇರಲೇಬೇಕು ನನಗೆ. ಸೊ ಅದಕ್ಕೆ ಇಲ್ಲೆಲ್ಲ ಒಂಥರ ಫಿಲಪ್ ಆಗಿಬಿಟ್ಟೈತೆ. ಮೊದಲಿಲ್ಲ ಒಂದು ಸ್ವಲ್ಪ ಗ್ಯಾಪ್ ಆದರೂ ಇತ್ತು ನೋಡೋಕ್ಕೆ, ಇವಾಗ ಗ್ಯಾಪು ಗೀಪು ಎಂಥದ್ದು ಇಲ್ಲ, ಎಲ್ಲ ಕ್ಲೋಸ್ ಆಗಿಬಿಟ್ಟೈತೆ ಇವಾಗ. ಕೆಲವೊಂದು ಇದರಲ್ಲೂ ಹಾಕೊಳ್ದೆ ಇರೋಂಥದ್ದು ಐತೆ, ಅದಕ್ಕೆ ಎಲ್ಲ ಎತ್ತಿಟ್ಬಿಡ್ತೀನಿ. ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ, ಹಂಗಾಗ್ಬಿಟ್ಟೈತೆ. ಒಂದು ಬೀರು ಕಬೋರ್ಡು ಏನಾದರೂ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು, ಬಟ್ ಇಲ್ಲ ಇವಾಗ ಏನು ಮಾಡೋಕ್ಕಾಗುತ್ತೆ.
ಅಷ್ಟಿದ್ದು ಎಲ್ಲ ನೆನೆಸಿದ್ದೀನಿ. ಒಂದು ಬೆಡ್ಶೀಟು ಇತ್ತು, ಅದನ್ನು ನೆನೆಸಿದ್ದೀನಿ. ಶೂ ಬೇರೆ ಮೊನ್ನೆ ಮೈಸೂರಿಗೆ ಹೋಗೋ ದಿನ ಸಿಕ್ಕಾಪಟ್ಟೆ ಮಳೆ ಇತ್ತಲ್ಲ, ಕೆಸರೆಲ್ಲ ಸಿಡಿದು ಸಿಡಿದು ಗಲೀಜಾಗಿತ್ತು, ಅದಕ್ಕೆ ಅದನ್ನು ನೆನೆಸಿದ್ದೀನಿ. ಇವಾಗ ಟಿಫನ್ ಏನೂ ಮಾಡಿಲ್ಲ, ಇಡ್ಲಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ರಾತ್ರಿ ಸ್ವಲ್ಪ ಚಪಾತಿನೂ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಇವಾಗಷ್ಟೇ ಬಟ್ಟೆ ನೆನೆಸಿ ಬಂದಿದ್ದೀನಿ, ಮನೆ ಒರೆಸ್ಬೇಕು. ಸೊ ನಿನ್ನೆ ವೀಡಿಯೋ, ಅದಕ್ಕೆ 2 ಡೇಸ್ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಸ್ವಲ್ಪ ಇವತ್ತು ಊತ ಬಂದಿರೋ ಥರ ಇದೆ ಇಲ್ಲಿ, ಸ್ವಲ್ಪ ವಾಸಿ ಆಗೋದಕ್ಕೆ ಟೈಮ್ ತಗೊಳ್ತಾ ಇದೆ. ಇವಾಗ ಇಡ್ಲಿ ಟಿಫನಿಗೆ ಕೊಟ್ಟಿದ್ದಾರೆ, ಬಟ್ ನಾನು ತಿನ್ನೋದು ಲೇಟ್ ಆಗ್ತಿದೆ ಇಲ್ಲೆಲ್ಲ ಕೆಲಸಗಳು ಮಾಡ್ಕೊಂಡು. ಸೊ ಇವಾಗ ಹೋಗಿ 2 ಇಡ್ಲಿ ಇಟ್ಕೊಂಡಿದ್ದೀನಿ, ತಿಂದ್ಬಿಟ್ಟು. ಚಪಾತಿ ಮಾಡಿದ್ದೆ ನೈಟು. ಬೆಂಡೆಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ ನನಗೆ. ಬೆಂಡೆಕಾಯಿ ತಗೊಂಡು ಬಂದು ರಾತ್ರಿ ಪಲ್ಯ ಮಾಡಿದ್ದೆ, ಅದಕ್ಕೆ ಚಪಾತಿ ಕೂಡ ಮಾಡಿದ್ದೆ. ಅದೊಂದು ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದೀನಿ. ಸೊ ಇವಾಗ ಟಿಫನ್ ಮಾಡೋಣ. ಇಡ್ಲಿ ಕೊಟ್ಟಿದ್ದಾರೆ, ಒಂದು ಚಪಾತಿ, ನೈಟ್ದೇ ಪಲ್ಯ ಮಿಕ್ಕಿತ್ತು. ಸೊ ಮೊಟ್ಟೆ ಬೇಯಿಸ್ಕೊಂಡಿದ್ದೆ. ಆ್ಯಕ್ಚುಲಿ ಗಾಯ ಆಗಿರುವಾಗ ಬಿಳಿ ಭಾಗ ತಿನ್ನೋದ್ರಿಂದ ಬೇಗ ಗಾಯ ವಾಸಿಯಾಗುತ್ತಂತೆ. ಸೊ ಅದಕ್ಕೆ ಮೊಟ್ಟೆದು ಬಿಳಿ ಭಾಗ ತಿಂತೀನಿ ಡೈಲಿ. ಬೆಳಿಗ್ಗೆ 2, ರಾತ್ರಿ 2 ಈ ಬಿಳಿ ಭಾಗ ತಿನ್ನಬೇಕಂತೆ, ಮೊಟ್ಟೆ ಭಾಗ. ಸೊ ಗಾಯ ಬೇಗ ವಾಸಿಯಾಗುತ್ತಂತೆ, ಅದಕ್ಕೆ ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಚಟ್ನಿ ಕೊಟ್ಟಿದ್ದಾರೆ ಇಡ್ಲಿಗೆ, ಮತ್ತು ಸಾಂಬಾರು ಏನಷ್ಟು ಇಷ್ಟ ಆಗಲ್ಲ ನನಗೆ. ಸೊ ಇವಾಗ ಟಿಫನ್ ತಿನ್ನೋಣ. ಬಟ್ಟೆ ಒಗೆಯೋಣ ಅಂತ ಬಂದಿದ್ದೀನಿ. ಇವಾಗ 1:45 ಟೈಮು. ಒಗೆದ್ಬಿಟ್ರೆ ಒಳ್ಳೇದು ನನಗೇನೆ, ಯಾಕಂದ್ರೆ ಮತ್ತೆ ಒಗೆಯೋದು ತಪ್ಪುತ್ತೆ. ಇನ್ನು ರಾತ್ರಿಗೆ ಹೋಗಿದ್ರೆ ಇನ್ನು ಒಣಗೋಕ್ಕಾಗೋ ಕಷ್ಟ. ಬಟ್ಟೆ ಒಗ್ದಿದ್ದಾಯ್ತು. ಇವಾಗ ಪಾತ್ರೆ ವೇಟಿಂಗಲ್ಲಿದೆ. ಸೊ ಇವಾಗ ಪಾತ್ರೆ ತೊಳಿಬೇಕು, ಮತ್ತು ಮನೆ ಕೂಡ ಒರೆಸ್ಬೇಕು. ಅದನ್ನು ವಾಶ್ ಮಾಡಿ ಇಟ್ಟಿದ್ದೀನಿ. ಇವಾಗ ಮಾಪ್ ತಗೊಂಡು ಮನೆ ಒರೆಸೋಣ. ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಒಂದು ಟಬ್ಬಿತ್ತು ಪಾತ್ರೆ, ದೊಡ್ಡ ಟಬ್ಬು. ಸೊ ಕಂಪ್ಲೀಟಾಗಿ ಮಾಡಿದ್ದೀನಿ ಇವಾಗ ತೊಳೆದು. ಸೊ ಇವಾಗ ರೈಸ್ ಮಾಡಿದ್ದೀನಿ, ಸ್ವಲ್ಪ ತಿನ್ನಬೇಕು. ಹಾಸಿಗೆ ಎಲ್ಲ ಕ್ಲೀನಿಂಗ್ ಮುಗ್ದಿದೆ. ಇವಾಗ ಒಂದು ಲೆವೆಲಿಗೆ ಮಡಚಿಟ್ಟಿದ್ದೀನಿ. ಸೊ ಇವಾಗ ಹೋಗ್ಬಿಟ್ಟು ಒಂದು ಡಾಕ್ಯುಮೆಂಟ್ ಬೇಕು, ಅದನ್ನು ತಗೊಬರ್ಬೇಕು.
ಒಂದಿಬ್ಬರು ಮೂವರು ನನಗೆ ಒಂದು ಉಪಾಯ ಹೇಳಿಕೊಟ್ರು. ಅದೇನಂತ ಹೇಳಿದ್ರೆ, ಸ್ಪೈನ್ ಇಂಜುರಿ ಆಗಿದೆ, ಕಾಲು ಹೆಂಗಿದ್ರೂ ಸ್ವಾಧೀನ ಇಲ್ಲ. ಸೊ ಆ ಕಾಲನ್ನ ಕೈಯಿಂದ ಲಿಫ್ಟ್ ಮಾಡಿ ಮಾಡಿ ಇಷ್ಟು ಕಷ್ಟಪಟ್ಕೊಂಡು ಲೈಫ್ ಲೀಡ್ ಮಾಡೋದು ಕಷ್ಟ ಇದೆ. ಸೊ ನಿಮ್ಮ ಕಾಲನ್ನ ಕಟ್ ಮಾಡಿಸ್ಕೊಬಿಡಿ ಅಂತ ಹೇಳಿದರು. ಸೊ ಕಾಲನ್ನ ಕಟ್ ಮಾಡಿಸ್ಕೊಳ್ಳೋದು ಹೆಂಗಪ್ಪ? ಈಗ ನಾರ್ಮಲಾಗಿ ಆಕ್ಸಿಡೆಂಟ್ ಆದಾಗ ಕಾಲು ಹೋದರೆ ಪರವಾಗಿಲ್ಲ, ಇವಾಗ ಆ ಕಾಲು ಸ್ವಾಧೀನ ಇಲ್ಲ ಓಕೆ, ಬಟ್ ಹಂಗನ್ಬಿಟ್ಟು ಇರೋ ಕಾಲನ್ನ ಕಟ್ ಮಾಡಿಸ್ಕೊಂಡು ಬದುಕೋದು ಹೆಂಗೆ? ಫಸ್ಟು ನಂದು ಸ್ಪೈನ್ ಇಂಜುರಿ ಆಗಿತ್ತಲ್ಲ, ಆ ಡಾಕ್ಯುಮೆಂಟ್ ತೋರಿಸ್ತೀನಿ. ಅದು ನೋಡಿದ್ರೆ ಭಯ ಆಗ್ಬಿಡುತ್ತೆ ನನಗೆ, ಇವಾಗ ಹೆದರಿಕೆ ಆಗುತ್ತೆ ಒಂದೊಂದು ಸಾರಿ ನೋಡೋವಾಗ. ಒಂದಲ್ಲ ಎರಡಲ್ಲ ಎಷ್ಟೊಂದಿದ್ದಾವೆ, ಹಿಂಗೆ ಎತ್ತಕ್ಕಾಗ್ತಾಯಿಲ್ಲ ಇಷ್ಟು. ನೋಡಿ, ಒಂದು 10-12 ಇದ್ದಾವೆ ಅನ್ಸುತ್ತೆ, ಎಲ್ಲ ಬಿದ್ದೋಗ್ತಾ ಇದ್ದಾವೆ. ಇದು ಮೇನ್ ಇಂಪಾರ್ಟೆಂಟು ಫಸ್ಟ್ ತೋರಿಸ್ತೀನಿ. ಸ್ಪೈನ್ ಇಂಜುರಿ ಆದಾಗ ಒಂದು ಇದ್ರಲ್ಲಿ ಕಾಣಿಸುತ್ತಾ ಇಲ್ವೋ ಗೊತ್ತಿಲ್ಲ, ನೋಡೋಣ. ಬೆಳಕಲ್ಲಿ ಹಿಡಿತೀನಿ, ಈ ಥರ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಈ ಎರಡು ದೊಡ್ಡ ರಾಡ್ಗಳು ಹಾಕಿದ್ದಾರೆ, 4 ಸ್ಕ್ರೂ ಹಾಕಿದ್ದಾರೆ, ಇಲ್ಲೊಂದು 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 ಇಲ್ಲೊಂದು. ಸೊ ಈ ಬಾಡಿಲಿ ಈ ಸೊಂಟದಿಂದ ಮೇಲಕ್ಕೆ ಸ್ವಲ್ಪ, ಮಧ್ಯ ಬೆನ್ನಿಗಿಂತ ಕೆಳಗಡೆ, ಸೊ ಆ ಪಾರ್ಟಲ್ಲಿ ಇದು ಬರುತ್ತೆ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಈ ಕಡೆಯಿಂದ ತೋರಿಸುತ್ತೆ. ಇಷ್ಟಿಷ್ಟು ಉದ್ದ ಹಾಕಿದ್ದಾರೆ ನೋಡಿ, ಒಂದೊಂದು ಸ್ಕ್ರೂಗಳು ಎಷ್ಟಿಷ್ಟು ಉದ್ದ ಇದ್ದಾವೆ. ಇದೇ ಕೈ ಫುಲ್ಲು ಇಲ್ಲೇ ಆಗಿರೋದು ಇದು. ಇಲ್ಲಿಂದ ಪೂರ್ತಿ ಇಷ್ಟು ಉದ್ದ ನನಗೆ ಹಾಕಿರೋದು. ಇದು ಪ್ಲೇಟ್ ಬರುತ್ತೆ, ಇಲ್ಲಿಂದ ಇಲ್ಲಿವರೆಗೂ ಹಾಕಿರೋದು ಪ್ಲೇಟ್ ಮೇಲೆ 8 ಸ್ಕ್ರೂ ಹಾಕಿದ್ದಾರೆ ನೋಡಿ. 1 2 3 4, ಇಲ್ಲೇ ಎಣ್ಸ್ಕೊಬೋದು, 8 ಸ್ಕ್ರೂ ಇದ್ದಾವೆ. ಸೊ ಈ 8 ಸ್ಕ್ರೂನ ನನಗಿಲ್ಲಿ ಫಿಟ್ ಮಾಡಿದ್ದಾರೆ. ನನಗೆ ಇವತ್ತು ಹಿಂಗೆ ಸಡನ್ನಾಗಿ ಮೇಲೆ ಕೈ ಎತ್ತಿದ್ರೆ ಕೆಳಗಡೆ ಇಳ್ಸೋಕ್ಕಾಗಲ್ಲ.
ನಾನು ಮುಂದೆ ಬರ್ಬೇಕಾ ಆಂಟಿ?
ಸಾಕು ಬಿಡು. ಇದು ಮೌನಿಕಾ, ಅದು ಕುದ್ದಾದ್ಮೇಲೆ ಜಾಸ್ತಿ ಕುದಿಸ್ಬೇಡ, ಗಟ್ಟಿಯಾಗ್ಬಿಡುತ್ತೆ. ಸಾಕು ಸಾಕು, ತೆಗ್ಬಿಡು, ಆಫ್ ಮಾಡು. ಆಫ್ ಮಾಡಿಬಿಟ್ಟು.
ಆಂಟಿ, ಇದು ಹಂಗೆ ಐತೆ ವಿಡಿಯೋ ಅದ್ರಲ್ಲೇ.
ಓಕೆ ಓಕೆ, ವಿಡಿಯೋ ಆನ್ ಆಗಿಲ್ವಾ?
ಆಗೈತೆ. ಆಗೈತೆ, ವಿಡಿಯೋ ಆಗೈತೆ.
ಆಗೈತಾ? ಓಕೆ, ಇವಾಗ ಇಬ್ಬರು ಹಾಕೊಂಡು.
ಅರ್ಧ ಲೀಟ್ರು ಹಾಲನ್ನ ತಂದು ಕಾಯಿಸಿದ್ದೆ, ಬಟ್ ಕಾಫಿ ಟೀ ಏನೂ ಮಾಡಲಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಅಂದ್ಕೊಳ್ಳೋ ಟೈಮಲ್ಲಿ ಶಾವಿಗೆ ತಂದಿಟ್ಕೊಂಡಿರೋದು ಮರ್ತೋಗ್ಬಿಟ್ಟಿತ್ತು ನನಗೆ. ಯಾವುದೋ ಬಾಕ್ಸಲ್ಲಿ ಸಿಕ್ತು. ಸೊ ತೆಗೆದು ಆಮೇಲೆ ಶಾವಿಗೆ ಪಾಯಸ ಮಾಡಿದೆ, ಅವರಿಬ್ರಿಗೂ ಕೊಟ್ಟೆ, ಅವರು ಖುಷಿಯಿಂದ ತಿಂದರು. ದಿನಾ ವ್ಲಾಗ್ನ ಹಾಕ್ತಾಯಿದ್ದೆ, ಸೊ ವ್ಯೂಸ್ ಬರ್ತಿದೆ ಇಲ್ಲ ಅನ್ನೋದು ನಾನು ತಲೆ ಕೆಡಿಸ್ಕೊತಾ ಇರಲಿಲ್ಲ. ಬಟ್ ಇನ್ಮೇಲೆ 2 ಡೇಸ್ ಒಂದು ಸಾರಿ ವ್ಲಾಗ್ನ ಹಾಕಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗು ಏನು ಅನ್ನಿಸ್ತು ಅಂತ ಒಂದು ಕಮೆಂಟ್ ಹಾಕಿ.